Akashvani. ವಿಶ್ವ ಪುಸ್ತಕ ದಿನ ಹಾಗೂ ಹಕ್ಕು ಸ್ವಾಮ್ಯ ದಿನಾಚರಣೆಯ ಪ್ರಯುಕ್ತ ವಿಶೇಷ ರೂಪಕ ಓದೋಣ ಪುಸ್ತಕ ಬೆಳೆಸೋಣ ಮಸ್ತಕ. ರಚನೆ ಡಾಕ್ಟರ್ ಸ್ವಾಮಿರಾವ್ ಕುಲಕರ್ಣಿ, ನಿರ್ಮಾಣ ಡಾಕ್ಟರ್ ಸದಾನಂದ ಪೆರ್ಲಾ.
ಬಾಳ ಕತ್ತಲೆಯ ದಾರಿಯಲಿ, ಬಾಳ ಕತ್ತಲೆಯ ದಾರಿಯಲಿ, ಬೆಳಕು ನೀಡುವ ದೀಪ ಪುಸ್ತಕ, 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 ಪುಸ್ತಕ. ಬಾಳ ಕತ್ತಲೆಯ ದಾರಿಯಲಿ, ಬಾಳ ಕತ್ತಲೆಯ ದಾರಿಯಲಿ, ಬೆಳಕು ನೀಡುವ ದೀಪ ಪುಸ್ತಕ, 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 ಪುಸ್ತಕ. ಬದುಕಿನ ಕನ್ನಡಿ ಅರಿವಿನ ಗೂಡು, ಬದುಕಿನ ಕನ್ನಡಿ ಅರಿವಿನ ಗೂಡು, ನಿಜ ಜ್ಞಾನದ ಭಂಡಾರವದು ಪುಸ್ತಕ, ನಿಜ ಜ್ಞಾನದ ಭಂಡಾರವದು ಪುಸ್ತಕ, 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 ಪುಸ್ತಕ. ಸಂಸ್ಕೃತಿ ಚರಿತ್ರೆಯ ಕಾಲುದಾರಿ, ಸಂಸ್ಕೃತಿ ಚರಿತ್ರೆಯ ಕಾಲುದಾರಿ, ಸಂಬಂಧಗಳ ಬೆಸುಗೆಯ ಕೊಂಡಿ, ಸಂಬಂಧಗಳ ಬೆಸುಗೆಯ ಕೊಂಡಿ. ಪುಸ್ತಕ, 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 ಪುಸ್ತಕ.
ಕೇಳುಗರಿಗೆ ನಮಸ್ಕಾರ.
ವಿಶ್ವ ಪುಸ್ತಕ ಹಾಗೂ
ಹಕ್ಕು ಸ್ವಾಮ್ಯ ದಿನಾಚರಣೆಯ ಶುಭಾಶಯಗಳು.
ಶುಭಾಶಯಗಳು.
ಕೇಳುಗರೆ, ನನ್ನ ಹೆಸರು ಗ್ರಂಥ ಅಂತ.
ನನ್ನ ಹೆಸರು ಕೃತಿ.
ಶ್ರೇಷ್ಠತೆ ಇರುವುದು ಬರುವುದು ಅರಿವೆಯಿಂದಲ್ಲ, ಅರಿವಿನಿಂದ. ಬಾಳಿನ ಮಹತ್ವದ ಅರಿವನ್ನ ಮೂಡಿಸುವುದು ಜ್ಞಾನ. ಈ ಜ್ಞಾನ ದೊರೆಯುವುದು
ಪುಸ್ತಕಗಳಿಂದ ಅಂತ ಹೇಳಾವಿದ್ದಿ, ಹೌದಲ್ಲೋ?
ಹೌದೌದು, ನಿನಗೆ ಹೆಂಗ್ ಗೊತ್ತಾಯ್ತು?
ಇವತ್ತು ವಿಶ್ವ ಪುಸ್ತಕ ದಿನ ಅಂತ. ನೀ ಹೆಂಗ ಪುಸ್ತಕ ಓದಿ ಬಂದಿಯೋ, ನಾನು ಹಂಗ ಪುಸ್ತಕ ಓದೇ ಬಂದಿನಿ.
ಓಹೋ, ಮನುಷ್ಯನನ್ನ ಮನುಷ್ಯನನ್ನಾಗಿ ಮಾಡೋದು ಪುಸ್ತಕಗಳು ಅಂತ ಅನುಭವಸ್ಥರು ಹೇಳ್ಯಾರ.
ನಾನು ಪುಸ್ತಕದಾಗ ಓದಿದ್ನಪ್ಪ, ಫ್ರಾನ್ಸಿಸ್ ಬೇಕನ್ ಹೇಳಿದ ಮಾತು, ನಾನು ಮನುಷ್ಯರೊಂದಿಗೆ ಮಾತನಾಡೋದಕ್ಕಿಂತ ಪುಸ್ತಕ ಓದೋದೇ ಹೆಚ್ಚು ಅಂತ.
ಜ್ಞಾನದ ಬಲದಿಂದ ಅಜ್ಞಾನದ ಕೇಡು, ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂಧದ ಕೇಡು ನೋಡಯ್ಯ. ಸತ್.
ಶಾಲೆಯ ಪಠ್ಯದಾಗ ಸರ್ವಜ್ಞ ಹೇಳಿದ.
ಏನಂತ?
ಸರ್ವಜ್ಞನೆಂಬುವನು ಗರ್ವದಿಂದಾದವನೇ, ಸರ್ವರೊಳು ಒಂದೊಂದು ನುಡಿಗಲಿತು, ವಿದ್ಯೆಯ ಪರ್ವತವೇ ಆದ ಸರ್ವಜ್ಞ. ಈ ತ್ರಿಪದಿ ವಿವರವನ್ನು ಮನ ಮುಟ್ಟುವಂತೆ ನಮ್ಮ ಶಿಕ್ಷಕರು ಹೇಳಿದ್ದು ನನ್ನ ಮನದಿಂದ ಇನ್ನೂ ಮರೆಯಾಗಿಲ್ಲ.
ಹೌದು ಕೃತಿ, ಇಲ್ಲಿ ಸರ್ವಜ್ಞ ಹೇಳಿದ ವಿದ್ಯೆ ಎಂಬುದು ಕೇವಲ ಶಿಕ್ಷಣ ಅಲ್ಲ. ವಿದ್ ಅಂದರೆ ಜ್ಞಾನ. ಪುಸ್ತಕಗಳ ಓದುವಿಕೆಯಿಂದ ವ್ಯಕ್ತಿ ಜ್ಞಾನದ ಪರ್ವತವೇ ಆಗ್ತಾನೆ ಎಂಬುದು ಸರ್ವಜ್ಞನ ಅನುಭವವಾಣಿ.
ಗ್ರಂಥಗಳ ಜ್ಞಾನ ವ್ಯಕ್ತಿಯ ವ್ಯಕ್ತಿತ್ವವನ್ನು ಎಂತಹ ಶ್ರೇಷ್ಠ ಮಟ್ಟಕ್ಕೆ ಕರೆದೊಯ್ಯಬಹುದು ಎಂಬುದಕ್ಕೆ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬದುಕೇ ಸಾಕ್ಷಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುಸ್ತಕ ಪ್ರೀತಿ ನಮಗೊಂದು ಮಾದರಿ.
ಸರಿಯಾಗಿ ಹೇಳಿದೆ ನೋಡು. ನಿಮ್ಮಲ್ಲಿ 2 ರೂಪಾಯಿ ಇದ್ದರೆ 1 ರೂಪಾಯಿ ಅನ್ನಕ್ಕೆ, ಇನ್ನೊಂದು ರೂಪಾಯಿ ಪುಸ್ತಕ ಖರೀದಿಗೆ ಖರ್ಚು ಮಾಡಿರಿ ಎಂಬುದು ಡಾಕ್ಟರ್ ಅಂಬೇಡ್ಕರ್ ಅವರ ಮುಖ್ಯ ವಿಚಾರ.
ಮನೆಯನ್ನು ನಿತ್ಯ ಕಸ ಬಳೆದು ಒರೆಸಿ ಸ್ವಚ್ಛಗೊಳಿಸುವಂತೆ ಮನದಲ್ಲಿಯ ಕಸವನ್ನು ಬಳೆದು ಮನ ಶುದ್ಧಗೊಳಿಸುವ ಸಾಧನಗಳು ಪುಸ್ತಕಗಳು ಅನ್ನೋದು ಹಿರಿಯರು ಹೇಳುವ ಮಾತು ಎಷ್ಟು ಖರೆ ಆದಲ್ಲೇನು?
ಹೌದು, ಬಹಳ ಖರೆಯಾದ ಕೃತಿ. ಇದನ್ನೇ ಶರಣರು ಅಂತರಂಗ ಶುದ್ಧಿ, ಬಹಿರಂಗ ಶುದ್ಧಿ ಅಂತಂದ್ರು.
ಈ ವಿಶ್ವ ಪುಸ್ತಕ ದಿನದ ಯೋಚನೆ ಹೊಳೆದದ್ ಹ್ಯಾಂಗಂತ?
ಈ ಏಪ್ರಿಲ್ 23 ವಿಲಿಯಂ ಶೇಕ್ಸ್ಪಿಯರ್ ಮತ್ತ ಇನ್ಕಾ ಗ್ರಾಸಿಲೆಸೋ ಡಿ ಲಾಗ್ವೇಕ್ ಎನ್ನುವಂಥ ಇಬ್ಬರು ಮಹಾನ್ ವ್ಯಕ್ತಿಗಳು ನಮ್ಮ ನಗಲಿದ ದಿನ. ಆ ಲೇಖಕರಿಗೆ ಗೌರವ ಕೊಡ್ಲಿಕ್ಕೆ ಈ ದಿನವನ್ನ ಯುನೆಸ್ಕೋ ವಿಶ್ವ ಪುಸ್ತಕ ದಿನ ಅಂತ ಆಚರಣೆ ಆರಂಭ ಮಾಡ್ತು. ಪುಸ್ತಕ ಪ್ರೀತಿಯ ದಿನ ಇದು.
ಪುಸ್ತಕ ಅಂದ್ರ ಜ್ಞಾನ, ಜ್ಞಾನದ ದಿನವೂ ಹೌದು. ಇಂತಹ ವಿಶ್ವ ಪುಸ್ತಕ ದಿನದಂದು ಪುಸ್ತಕ ಕ್ಷೇತ್ರದಲ್ಲಿ ಸಾಧನೆ ಮಾಡಿದವರ ವಿಚಾರ ಕೇಳೋದು ಬಹಳ ಅವಶ್ಯಕ ಅದಲ್ಲ. ಅದಕ್ಕ ಈ ಬಾರಿಯ ವಿಶ್ವ ಪುಸ್ತಕ ದಿನದ ಧ್ಯೇಯವಾಕ್ಯವೇನ್ ಗೊತ್ತಾ?
ಏನು?
ನೀನೊಬ್ಬ ಓದುಗ, you are a reader.
ಹೌದು ಕೃತಿ, ನಿಜ. ನಾವೆಲ್ಲರೂ ಓದುಗರಾಗ್ಲೇಬೇಕು. ಅದಕ್ಕ ಪುಸ್ತಕ ಬೇಕು, ಪ್ರಕಾಶಕರು ಬೇಕು, ಮಾರಾಟಗಾರರೂ ಬೇಕು. ಏನಂತಿ? ಹಾ, ತಡ ಯಾಕ? ಕಲಬುರಗಿ ಸೇರಿದಂಗ ರಾಜ್ಯದ ತುಂಬೆಲ್ಲ ಪುಸ್ತಕ ಪ್ರಕಾಶಕರು ಇದ್ದಾರೆ, ಪುಸ್ತಕಗಳ ಮಳಿಗೆಗಳೂ ಅವ. ಈಗ ಪ್ರಕಾಶಕರಲ್ಲಿ ಒಬ್ಬರಾಗಿರುವ ಕಲಬುರಗಿಯ ಶ್ರೀ ಸಿದ್ಧಲಿಂಗೇಶ್ವರ ಪುಸ್ತಕ ವ್ಯಾಪಾರಿಗಳು ಮತ್ತು ಪ್ರಕಾಶಕರು ಆಗಿರುವ ಬಸವರಾಜ್ ಕೋನೇಕ್ ಅವರು, ಇವರ ಹೆಸರು ಕೇಳಿ ನೀನು?
ಕೇಳಿ ಏನಂತ ಕೇಳ್ತಿ? ಅವರ ಸುಂದರವಾದ ಪುಸ್ತಕ ಮಾಲ್ನ್ಯಾಗ ಪುಸ್ತಕ ಖರೀದಿನೂ ಮಾಡೀನಿ. ಅವರ ಪ್ರಕಾಶನದಿಂದ ಈವರೆಗೆ 3000 ಪುಸ್ತಕಗಳು ಪ್ರಕಟ ಆಗ್ಯಾವ, ಗೊತ್ತೇನ್ ನಿನಗ?
ಓ ಹೌದಲ್ಲ, ನೀನು ಬಹಳ ಚಲೋ ಕೆಲಸ ಮಾಡಿ ಬಿಡು. ಹೇಳೋದಕ್ಕಿಂತ ಮಾಡೋದು ಚಲೋ. ಪುಸ್ತಕಗಳು ಪ್ರಕಟವಾಗೋ ಸಂಖ್ಯೆ ಹೆಚ್ಚಾಗ್ಯದ, ಆದ್ರ ಓದುವವರ ಸಂಖ್ಯೆ ಕಡಿಮೆ ಆಗ್ಯದ. ಇದು ನೋವಿನ ಸಂಗತಿ ನೋಡ್ಕೊಡ್ತಿ.
ಆದ್ರೂ ಕಲಬುರಗಿ ಜಿಲ್ಲೆಗೆ ಪುಸ್ತಕ ಪಯಣದಲ್ಲಿ ತನ್ನದೇ ಚರಿತ್ರೆ, ಇತಿಹಾಸ ಅದ. ಕ್ರಿಸ್ತಶಕ 9ನೇ ಶತಮಾನದಲ್ಲಿಯೇ ಕನ್ನಡದ ಮೊಟ್ಟ ಮೊದಲ ಗ್ರಂಥ ಕವಿರಾಜ ಮಾರ್ಗವನ್ನು ಕೊಡುಗೆಯಾಗಿ ಕೊಟ್ಟ ವಿಷಯವನ್ನು ವಿಶ್ವ ಪುಸ್ತಕದ ದಿನದಂದು ನಾವು ನೆನಪಿಸಿಕೊಳ್ಳಲೇಬೇಕು. ಅಂದಾಗೆ ಗ್ರಂಥ ಬರೀ ನಮ್ಮದೇ ಮಾತಾಯ್ತು. ಈಗ ಖ್ಯಾತ ಪ್ರಕಾಶಕ, ಪುಸ್ತಕೋದ್ಯಮಿ ಬಸವರಾಜ್ ಕೋನೆಕ್ ಅವರ ಮಾತು ಕೇಳೋಣಲ್ಲ.
ಕೇಳೋಣಲ್ಲ.
ವಿಶ್ವ ಪುಸ್ತಕ ಸಂಸ್ಕೃತಿ ದಿನಾಚರಣೆ. ಎಲ್ಲಾ ಸಂಪತ್ತುಗಳಲ್ಲಿ ಪುಸ್ತಕ ಸಂಪತ್ತು ಸರ್ವಶ್ರೇಷ್ಠವಾದ ಸಂಪತ್ತಾಗಿದೆ. ಈ ಸಂಪತ್ತು ಉಳಿಸಿ ಬೆಳೆಸಬೇಕಾದ ಹೊಣೆ ನಮ್ಮ ನಿಮ್ಮೆಲ್ಲರ ಮೇಲಿದೆ. ಪುಸ್ತಕಗಳು ಕಾಲದಿಂದ ಕಾಲಕ್ಕೆ ಶಿಕ್ಷಣ, ಸಂಸ್ಕೃತಿ, ವಿದ್ಯೆಯನ್ನು ಕೊಂಡೊಯ್ಯುವ ವಾಹಕಗಳಾಗಿವೆ. ಇಂಥ ವಾಹಕಗಳನ್ನು ಸರ್ಕಾರ ಗ್ರಂಥಾಲಯದ ಮೂಲಕ ಉಳಿಸಿ ಬೆಳೆಸುತ್ತಿದೆ. ಹರಕು ಬಟ್ಟೆ ತಿರುಕನಾದ್ರೂ ಕೈಯಲ್ಲಿ ಒಂದು ಪುಸ್ತಕ ಬೇಕೆಂಬುದು ಒಂದು ಮಾತಿದೆ. ವಿದ್ಯೆ ಉಳ್ಳವನ ಮುಖ ಮುದ್ದು ಬರೆಯುವಂತೆಕ್ಕು, ವಿದ್ಯೆ ಇಲ್ಲದವನ ಮುಖ ಹಾಳೂರು ಹದ್ದಿನಂತಕ್ಕು ಎನ್ನುತ್ತಾನೆ ಸರ್ವಜ್ಞ. ಎಲ್ಲಾ ಜನತೆ ಜ್ಞಾನಿಗಳು ಬೇಕಾದರೆ ಪುಸ್ತಕ ಓದಬೇಕು. ಇದರಿಂದ ಲೇಖಕ, ಪ್ರಕಾಶಕ ಮತ್ತು ಸಂಸ್ಕೃತಿ ಏಕಕಾಲಕ್ಕೆ ಬೆಳೆಯುತ್ತದೆ. ಸರ್ಕಾರ ಅದನ್ನು ಏಕ ಗವಾಕ್ಷಿಯ ಮೂಲಕ ಖರೀದಿ ಮಾಡಿ ಕರ್ನಾಟಕದಲ್ಲಿ ಬೆಳೆಸಿದ್ದು ಸೂಕ್ತವಾಗಿದೆ. ಈ ವಿಶ್ವ ಪುಸ್ತಕ ಸಂಸ್ಕೃತಿ ಬೆಳೆಸುತ್ತಿರುವ ಎಲ್ಲಾ ಗ್ರಂಥಾಲಯ ಗ್ರಂಥಪಾಲಕರಿಗೆ, ಗ್ರಂಥಾಲಯ ಅಧಿಕಾರಿಗಳಿಗೆ, ಪ್ರಾಚಾರ್ಯರಿಗೆ, ಪ್ರಾಧ್ಯಾಪಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಶುಭಾಶಯಗಳನ್ನು ಕೋರುತ್ತೇನೆ. ನಮಸ್ಕಾರ.
ವಿದ್ಯೆಯುಳ್ಳವನ ಮುಖ ಮುದ್ದು ಬರುವಂತಿಕ್ಕು, ವಿದ್ಯೆಯಿಲ್ಲದವನ ಬರಿಮುಖವು.
ವಿದ್ಯೆಯುಳ್ಳವನ ಮುಖ ಮುದ್ದು ಬರುವಂತಿಕ್ಕು, ವಿದ್ಯೆ ಇಲ್ಲದವನ ಬರಿಮುಖವು.
ವಿದ್ಯೆ ಇಲ್ಲದವನ ಬರಿಮುಖವು ಹಾಳೂರ ಹದ್ದಿನಂತಿಹುದು ಸರ್ವಜ್ಞ.
ವಿದ್ಯೆ ಇಲ್ಲದವನ ಬರಿಮುಖವು ಹಾಳೂರ ಹದ್ದಿನಂತಿಹುದು ಸರ್ವಜ್ಞ, ಹದ್ದಿನಂತಿಹುದು ಸರ್ವಜ್ಞ.
ಅಬಾಬಾಬಾಬಾ, ಪುಸ್ತಕ ಪ್ರಕಾಶನ ಮಾರಾಟ ಕ್ಷೇತ್ರದಲ್ಲಿ ಇವರ ಸಾಧನೆ ಅನುಪಮ ನೋಡು. ವರಕವಿ ಬೇಂದ್ರೆ ಅವರ ಅಭಿಪ್ರಾಯದಂಗ ಪುಸ್ತಕ ಮಾತು ಮತಿಸಿ ಬಂದ ನಾದದ ನವನೀತ.
ಹಾ, ಬರಹಗಾರ ಬ್ರೆಕ್ಟ್ ಹೇಳ್ತಾನ, ಪುಸ್ತಕಗಳು ಮಾತನಾಡ್ತಾವಂತ.
ಖರೆ ಅದ, ಒಳ್ಳೆ ಪುಸ್ತಕಗಳು ಓದುಗರೊಂದಿಗೆ ಮಾತನಾಡ್ತಾವ. ಮಕ್ಕಳ ಮಾನಸಿಕ ವಿಕಾಸದಲ್ಲಿ ಪುಸ್ತಕಗಳ ಪಾತ್ರ ಮಹತ್ವದ್ದೆಂಬುದು ಮನಃಶಾಸ್ತ್ರಜ್ಞರ ಅಭಿಪ್ರಾಯ ಅದ.
ನಾ ಓದಿದ್ ನೆನಪ್ ನೋಡು.
ಏನು?
ಖ್ಯಾತ ವಿಜ್ಞಾನಿ ಆಲ್ಬರ್ಟ್ ಐನ್ಸ್ಟೀನ್ ಅವರು ಹೇಳಿದ್ದು, ನಿಮ್ಮ ಮಕ್ಕಳು ಬುದ್ಧಿವಂತರಾಗಬೇಕಾದ್ರೆ ಮಕ್ಕಳಿಗೆ ಪುಸ್ತಕ ಓದಲು ಕೊಡಿ, ಹೆಚ್ಚು ಬುದ್ಧಿವಂತರಾಗಬೇಕಾದರೆ ಹೆಚ್ಚು ಪುಸ್ತಕ ಕೊಡಿ, ಅವರಿಗೆ ನಿತ್ಯ ಉತ್ತಮ ಕಥೆಗಳನ್ನು ಹೇಳಿ ಅಂತ.
ನಾ ಓದಿದ ಶರಣ ಅಲ್ಲಮ ಪ್ರಭುಗಳ ಒಂದು ವಚನ ನನಗ ನೆನಪಿಗೆ ಬರ್ತದ ನೋಡು. ಹೇಮ ನಿನ್ನದಲ್ಲ, ಒಡವೆ ನಿನ್ನದಲ್ಲ, ಕಾಮಿನಿ ನಿನ್ನವಳಲ್ಲ ಅನ್ನೋ ವಚನದಾಗ ಪ್ರಭುಗಳು ನಿನ್ನ ಒಡವೆ ಎಂಬುದು ಜ್ಞಾನರತ್ನ ನೋಡ ಎನ್ನುವಲ್ಲಿ ಪುಸ್ತಕಗಳು ಜ್ಞಾನರತ್ನ ಅಂತ ಹೇಳಿದ್ದು ಪುಸ್ತಕಗಳ ಸತ್ವ ತತ್ವ ಮಹತ್ವಕ್ಕೆ ಸಾಕ್ಷಿ ನೋಡು.
ಗ್ರಂಥ, ಮೊನ್ನೆ ನಮ್ ಹಳ್ಳಿಗ್ ಹೋಗಿದ್ದೆ.
ಹಾ,
ಅಲ್ಲಿ ಊರ್ ಹೊರಗಿನ ಗುಡಿ ಕಟ್ಟಿ ಮ್ಯಾಲ ಇಬ್ರು ಹಿರಿಯರು ಮಾತಾಡ್ತಿದ್ರು.
ಏನಂತ?
ನಾನು ಅಲ್ಲೇ ಕುಳಿತಿದ್ದೆ. ಅವರ ಮಾತು ಕಿವಿ ಬಿದ್ದು.
ಒಬ್ಬ ಹಿರಿಯರ್ ಹೇಳ್ತಿದ್ರು, ಹಿಂದಿನ ಕಾಲದಾಗ ಕಲ್ಲಿನಿಂದ ಬೆಂಕಿ ಹಚ್ತಿದ್ರಂತ. ಅದಕ್ಕ ಇನ್ನೊಬ್ಬ ಹಿರಿಯರ್ ಹೇಳಿದ್ರು, ಅದೇನ್ ಮಹಾ, ಇಂದಿನವರು ಮಾತಿನಿಂದಲೇ ಬೆಂಕಿ ಹಚ್ತಾರಂತ, ಮಾತಿಗೆ ಬರಹಕ್ಕೆ ಅಂಥ ಶಕ್ತಿ ಇದೆ ಅಂತ.
ನಿನ್ನ ಮಾತು ಬರೋಬ್ಬರಿ ನೋಡು ಕೃತಿ. ಮಕ್ಕಳ ತಜ್ಞರೊಬ್ಬರ ಬರೆದ ಲೇಖನದಲ್ಲಿ ನಾ ಓದಿದ್ದೆ, ಅಂಕಿಅಂಶಗಳ ಪ್ರಕಾರ ಜರ್ಮನಿ ದೇಶದಲ್ಲಿ 12 ಮಕ್ಕಳಿಗೆ ಒಂದು ಪುಸ್ತಕ ಪ್ರಕಟ ಆದ್ರೆ ನಮ್ಮ ದೇಶದಲ್ಲಿ 20,000 ಮಕ್ಕಳಿಗೆ ಒಂದು ಪುಸ್ತಕ ಪ್ರಕಟ ಆಗ್ತದಂತ.
ಹೌದಾ? ಅಂದ್ರ ಮಕ್ಕಳಿಗೆ ಓದಲು ಬೇಕಾದ ಪುಸ್ತಕಗಳ ಕೊರತೆ ಆದ ಅಂದಂಗಾಯ್ತು. ಬರಹಗಾರರು, ಪ್ರಕಾಶಕರು ಈ ವಿಷಯದ ಕುರಿತು ಆಲೋಚಿಸಬೇಕಾದ ಅವಶ್ಯಕತೆ ಅದ.
ಈ ವಿಷಯದ ಕುರಿತು ತಮ್ಮ ವಿಚಾರಗಳನ್ನ ಅಪ್ಪಾರಾವ್ ಅಕ್ಕೋಣಿಯವರು ನಮ್ಮ ಜೊತೆ ಹಂಚಿಕೊಂಡಾರ.
ಹೌದಾ?
ಕಲಬುರಗಿಯ ಕನ್ನಡ ನಾಡು ಲೇಖಕರ ಓದುಗರ ಸಹಕಾರಿ ಸಂಘದ ಅಧ್ಯಕ್ಷರಾಗಿರುವ ಅಪ್ಪಾರಾವ್ ಅಕ್ಕೋಣಿಯವರ ಮಾತುಗಳನ್ನ ಈಗ ಕೇಳೋಣಲ್ಲ.
ಹ್ಞೂ, ಕೇಳೋಣಲ್ಲ. ನಾನು ಕೇಳಿದ್ದೆ. ಸಹಕಾರಿ ತತ್ವದ ಮೇಲೆ ಆರಂಭಗೊಂಡಿರುವ ಕ್ರಿಯಾಶೀಲವಾಗಿರುವ ಪುಸ್ತಕ ಪ್ರಕಾಶಕರು ನಮ್ಮ ನಾಡಿನಲ್ಲಿದ್ದಾರೆ. ಪುಸ್ತಕ ಓದುವಲ್ಲಿ ಅಭಿರುಚಿ ಸೃಷ್ಟಿಸುವಲ್ಲಿ ಹಲವು ಕಾರ್ಯಕ್ರಮ ಏರ್ಪಡಿಸುತ್ತಿರುವ ವಿಶೇಷ ಸಂಘಟನೆಗಳು ಇದ್ರೆ ಎಲ್ರೂ ಓದುಗರಾಗಬಹುದು. ಏನಂತಿ?
ಹೌದು ಕೃತಿ. ಓದುಗರೇ, ಸಾಹಿತ್ಯಾಸಕ್ತರೇ ಸದಸ್ಯರಾಗಿರುವ ಸಂಘಟನೆ ಬೇಕು. ಸರಾಸರಿ ಪ್ರತಿ ವರ್ಷ 10 ಪುಸ್ತಕಗಳಂಗ ಈ 13 ವರ್ಷಗಳಲ್ಲಿ ನಿಜಕ್ಕೂ ಹೆಮ್ಮೆಯ ಕೆಲಸ ಮಾಡ್ಯದ.
ಪುಸ್ತಕೋದ್ಯಮ ಇತ್ತೀಚಿನ ಪದಪ್ರಯೋಗ. ಮೊದಲಿಗೆ ಪುಸ್ತಕ ಪ್ರಕಾಶನ, ಪುಸ್ತಕ ಮಾರಾಟ, ಪುಸ್ತಕ ವ್ಯಾಪಾರ ಮುಂತಾದ ಶಬ್ದಗಳಿಗೆ ಸೀಮಿತವಾಗಿತ್ತು. ಪುಸ್ತಕ ವ್ಯವಹಾರಕ್ಕೆ ಸಾಲ ಕೊಡಲು ಅನುಕೂಲ ಮಾಡುವುದಕ್ಕೋಸ್ಕರ ಇದನ್ನು ಉದ್ಯಮವಾಗಿ ಪರಿಗಣಿಸಲು ಈ ಶಬ್ದವನ್ನು ಚಾಲ್ತಿಯಲ್ಲಿ ಬಂತು. ಪುಸ್ತಕೋದ್ಯಮ ಸ್ವಾತಂತ್ರ್ಯ ನಂತರ ಬಹಳ ಚೆನ್ನಾಗಿ ಬೆಳೆಯತೊಡಗಿತು. ಇದೇ ಸಂದರ್ಭದಲ್ಲಿ ಕೇರಳದಲ್ಲಿ ಸಹಕಾರಿ ಕ್ಷೇತ್ರದಲ್ಲಿ ರೈಟರ್ಸ್ ಗಿಲ್ಡ್ ಅನ್ನು ಪ್ರಾರಂಭಿಸಲಾಯಿತು. ಬಹಳ ಚೆನ್ನಾಗಿ ಕೆಲಸ ಮಾಡಿತು. ಆದರೆ ಏಕೋ ಏನೋ ಈಗ ಅದು ನಿಂತು ಹೋಗಿದೆ. ಕರ್ನಾಟಕದಲ್ಲಿಯೂ ಕೂಡ ಸಹಕಾರಿ ಕ್ಷೇತ್ರದಲ್ಲಿ ರೈಟರ್ಸ್ ಗಿಲ್ಡ್ ಮಾದರಿಯಲ್ಲಿ ಒಂದು ಸಂಘವನ್ನು ಸ್ಥಾಪಿಸಲು ಸಿದ್ದಯ್ಯ ಪುರಾಣಿಕರು ಪ್ರಯತ್ನಿಸಿದರು. ಕೆಲವರಿಂದ ಷೇರು ಹಣವನ್ನು ಕೂಡ ಸಂಗ್ರಹಿಸಿದರು. ಆದರೆ ಅವರಿಗೆ ಮುಂದುವರಿಯಲು ಸಾಧ್ಯವಾಗಲಿಲ್ಲ. ಪುರಾಣಿಕರು ಆ ವಿಚಾರವನ್ನು ಕೈಬಿಟ್ಟು ಸಂಗ್ರಹಿಸಿದ ಷೇರು ಹಣವನ್ನು ಹಿಂತಿರುಗಿಸಿದರು. ಡಾಕ್ಟರ್ ಹಾಮಾನಾಯಕರು ಗುಲ್ಬರ್ಗಾ ವಿಶ್ವವಿದ್ಯಾಲಯದ ಕುಲಪತಿಗಳಾಗಿ ಕಲಬುರಗಿಗೆ ಆಗಮಿಸಿದರು. ಆಗ ಸಾಹಿತ್ಯಾಸಕ್ತರು ಸುಮಾರು 40-50 ಜನ ಹಾಮಾನಾಯಕರ ನೇತೃತ್ವದಲ್ಲಿ ತಿಂಗಳಿಗೊಮ್ಮೆ ಐಡಿಯಲ್ ಫೈನ್ ಆರ್ಟ್ಸ್ ಇನ್ಸ್ಟಿಟ್ಯೂಟ್ ನಲ್ಲಿ ಸೇರುತ್ತಿದ್ದೆವು. ಸಹಕಾರಿ ಕ್ಷೇತ್ರದಲ್ಲಿ ರೈಟರ್ಸ್ ಗಿಲ್ಡ್ ಮಾದರಿಯಲ್ಲಿ ಒಂದು ಸಂಸ್ಥೆಯನ್ನು ಹುಟ್ಟುಹಾಕುವುದು ಒಳ್ಳೆಯದು ಎಂಬ ಸಲಹೆಯನ್ನು ನೀಡಿದರು. ಆದರೆ ಕುಲಪತಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟ ಹಾಮಾನಾಯಕರು ಕಲಬುರಗಿಯಿಂದ ನಿರ್ಗಮಿಸಿದರು. ನಿರ್ಗಮಿಸಿದ ನಂತರ ಈ ಕೆಲಸ ಅಲ್ಲಿಗೆ ನಿಂತು ಹೋಯಿತು. ನಂತರ ವಾರ್ತಾ ಇಲಾಖೆ ಕೆಲಸದಿಂದ ನಿವೃತ್ತಿಯಾದ ನಂತರ ನಾನು ಸ್ನೇಹಿತರ ಸಲಹೆ ಪಡೆದು ಪುಸ್ತಕ ಸಂಸ್ಕೃತಿ ಬೆಳೆಸುವ ಉದ್ದೇಶವನ್ನಿಟ್ಟುಕೊಂಡು ಕನ್ನಡ ನಾಡು ಲೇಖಕರ ಮತ್ತು ಓದುಗರ ಸಹಕಾರ ಸಂಘವನ್ನು 2008ರಲ್ಲಿ ಸ್ಥಾಪಿಸಿದರು. ಕಲ್ಯಾಣ ಕರ್ನಾಟಕದ ಲೇಖಕರಿಗೆ ಪ್ರೋತ್ಸಾಹ ನೀಡುವುದು, ಯುವ ಜನಾಂಗದಲ್ಲಿ ಪುಸ್ತಕ ಓದುವ ಹವ್ಯಾಸ ಬೆಳೆಸುವುದು ಇದರ ಧ್ಯೇಯವಾಗಿದೆ. ಆಯ್ದ ಪುಸ್ತಕಗಳನ್ನು ಪ್ರಕಟಿಸುವುದು, ಲೇಖಕರಿಗೆ ಪ್ರಶಸ್ತಿ ನೀಡುವುದು, ಪುಸ್ತಕ ಮಾರಾಟ ಮಾಡುವುದು, ಶಾಲಾ ಕಾಲೇಜುಗಳಲ್ಲಿ ಓದೋಣ ಪುಸ್ತಕ ಗಳಿಸೋಣ ಮಸ್ತಕ ಯೋಜನೆಯಡಿ ಓದುಗರಿಗೆ ಪ್ರೋತ್ಸಾಹಿಸುವುದು, ಅವರಿಗೆ ಬಹುಮಾನ ನೀಡುವುದು ಸಂಘದ ಇನ್ನೊಂದು ಮುಖ್ಯ ಕಾರ್ಯಕ್ರಮ. ಪುಸ್ತಕೋದ್ಯಮ ನಡೆಸುವುದಕ್ಕೆ ಖಾಸಗಿ ಕ್ಷೇತ್ರದಲ್ಲಿಯ ಸ್ವಾತಂತ್ರ್ಯ ಇಲ್ಲಿ ಇರುವುದಿಲ್ಲ. ಸಹಕಾರಿ ಸಂಘದ ನಿಯಮಗಳ ಅಡಿಯಲ್ಲಿ ಕೆಲಸ ಮಾಡಬೇಕಾಗುತ್ತದೆ. ಖರ್ಚು ವೆಚ್ಚಗಳು ಸಂಘದ ಆರ್ಥಿಕ ನೀತಿ ನಿಯಮಗಳಿಗೆ ಅನುಗುಣವಾಗಿರಬೇಕು. ಹೀಗಾಗಿ ಪುಸ್ತಕ ಮಾರಾಟ ಒಂದು ಕಗ್ಗಂಟು. ಆದಾಗ್ಯೂ ನಮ್ಮ ಸಂಘ ಈ ಎಲ್ಲ ತೊಡಕುಗಳನ್ನು ನಿವಾರಿಸಿಕೊಂಡು ಮುನ್ನಡೆಯುತ್ತಿದೆ. ಇಲ್ಲಿಯವರೆಗೆ ಸುಮಾರು 130 ಲೇಖಕರ 135 ಪುಸ್ತಕಗಳನ್ನ ಪ್ರಕಟ ಮಾಡಲಾಗಿದೆ. ಬದ್ಧತೆಯುಳ್ಳ ಪ್ರಾಮಾಣಿಕ ಆಡಳಿತ ಮಂಡಳಿ ಇದ್ದರೆ ಸಂಘ ಯಶಸ್ವಿಯಾಗಲು ಸಾಧ್ಯವಿದೆ ಎಂಬುದು ಮಾತ್ರ ಅಷ್ಟೇ ಸತ್ಯ. ನಮಸ್ಕಾರ.
ಜ್ಞಾನದಿಂದಲೇ ಇಹವು, ಜ್ಞಾನದಿಂದಲೇ ಪರವು, ಜ್ಞಾನವಿಲ್ಲದಿದ್ದರೆ ಸಕಲವು.
ಜ್ಞಾನವಿಲ್ಲದಿದ್ದರೆ ಸಕಲವು ತನಗಿದ್ದು ಹಾನಿ ಕಾಣಯ್ಯ ಸರ್ವಜ್ಞ.
ಮಸಿ ಹತ್ತಿದ ಕಂದೀಲು ಈ ನಮ್ಮ ಮನಸ್ಸು, ಮತ್ತೆ ಬೆಳಗೀತು ಅದನ್ನೊಮ್ಮೆ ಒರಸು ಅನ್ನೋ ಮಾತು ಪುಸ್ತಕಗಳಿಗೆ ಹೆಚ್ಚು ಅನ್ವಯ.
ಕೃತಿ, ಒಳ್ಳೆಯ ಪುಸ್ತಕ ಸಾಮಾಜಿಕ ಹಿತ, ಸಾರ್ವತ್ರಿಕ ಪ್ರಜ್ಞೆ, ಸಾಮರಸ್ಯದ ಬದುಕಿಗೆ ಪ್ರೇರಕ ಆಗಬೇಕು.
ಹೌದಪ್ಪ, ಪತ್ರಿಕೆ, ಪುಸ್ತಕ, ಶಿಕ್ಷಕ ಈ ಮೂರು ಕಗಳು ಸಾಮಾಜಿಕ ಪರಿವರ್ತನೆಯ ಸಾಧನಗಳು. ಇದರಿಂದಾಗಿ ಇವುಗಳಿಗೆ ಜವಾಬ್ದಾರಿಗಳೂ ಜಾಸ್ತಿ.
ಕೃತಿ, ಇಂದಿನ ಯುವ ಜನಾಂಗಕ್ಕೆ ಮಾರ್ಗದರ್ಶನ, ಹೊಸ ಅರಿವಿನ ಅಗತ್ಯ ಅದ. ಅದನ್ನ ಈ ಪುಸ್ತಕಗಳು ಪೂರೈಸ್ತವ.
ಗ್ರಂಥ ಚರಿತ್ರೆಯಲ್ಲಿ ದಾಖಲಾದ ಸಂಗತಿ. ದೇಶದ ಸ್ವಾತಂತ್ರ್ಯಕ್ಕಾಗಿ ಪ್ರಾಣಾರ್ಪಣೆ ಮಾಡಿದ ಭಗತ್ ಸಿಂಗನನ್ನು ಗಲ್ಲಿಗೇರಿಸುವ ಮೊದಲು ನಿನ್ನ ಕೊನೆಯ ಬಯಕೆ ಏನು ಅಂತ ಕೇಳಿದ್ರ, ನಾನು ಪುಸ್ತಕ ಓದ್ತಾ ಇದ್ದೀನಿ, ಕೊನೆ ಭಾಗ ಉಳಿದದ, ಅದು ಓದೋವರೆಗೂ ಸಮಯ ಕೊಡಿ ಅಂತ ಕೇಳಿದ್ನಂತ. ಪುಸ್ತಕ ಮುಗಿಸಿ ಗಲ್ಲಿಗೇರಿದ್ನಂತ.
ಹೌದು ಕೃತಿ, ಮನ ಮಿಡಿಯುವಂತಹ ಘಟನೆ ಇದು. ಆಗ ಭಗತ್ ಸಿಂಗ್ಗ ಕೇವಲ 23 ವರ್ಷ ಅಂತ. ಆತನ ಪುಸ್ತಕ ಪ್ರೀತಿ, ದೇಶ ಪ್ರೇಮ ನಮ್ಮ ಯುವ ಜನಾಂಗಕ್ಕ ಒಂದು ಮಾದರಿ. ಹೌದು.
ಹೌದು.
निकले हैं वीर जियाले, यूं अपना सीना ताने, हंस हंस के जान लुटाने, आजाद सवेरा लाने। मर के कैसे जीते हैं इस दुनिया को बतलाने, तेरे लाल चले हैं माए अब तेरी लाज बचाने।
मर के कैसे जीते हैं इस दुनिया को बतलाने, तेरे लाल चले हैं माए अब तेरी लाज बचाने।
आजादी का शोला बन के खून रगों में डोला, मेरा रंग दे मेरा रंग दे बसंती चोला, मैं रंग दे मेरा।
ಶಾಲೆ ಕಾಲೇಜುಗಳಲ್ಲಿ ಉತ್ತಮ ಗ್ರಂಥಾಲಯ ಸೌಲಭ್ಯ ದೊರಕಬೇಕು. ಮಕ್ಕಳಲ್ಲಿ ಓದುವ ಅಭಿರುಚಿ ಬೆಳೆಯಲು ಪೂರಕ ಕಾರ್ಯಕ್ರಮ, ವಾತಾವರಣ ಸಿಗಬೇಕು. ಮನೆ ಮನೆಗಳಲ್ಲಿ ಪುಟ್ಟ ಗ್ರಂಥಾಲಯ ಆರಂಭಗೊಳ್ಳಬೇಕು.
ಸಾರ್ವಜನಿಕ ಗ್ರಂಥಾಲಯ ಇಲಾಖೆ ಡಿಜಿಟಲ್ ಗ್ರಂಥಾಲಯ, ಇ ಪುಸ್ತಕ, ಆಡಿಯೋ ಪುಸ್ತಕಗಳ ಸೌಲಭ್ಯ ಆರಂಭಿಸಿದ. ಸಂಚಾರ ದೂರವಾಣಿಗಳಲ್ಲಿ ವಾಟ್ಸಪ್, ಫೇಸ್ಬುಕ್ಗಳ ಮೂಲಕವೂ ಕೂಡ ಓದುವ ಕೆಲಸ ನಡೆದದ.
ಇದರೊಂದಿಗೆ ಬಯಲು ಗ್ರಂಥಾಲಯಗಳು ಆರಂಭವಾಗ್ಲಿಕತ್ತಾವ. ಅಂದಹಾಂಗ ಗ್ರಂಥ, ಮೊನ್ನೆ ಪತ್ರಿಕೆಯಲ್ಲಿ ನಾನೊಂದು ವಿಸ್ಮಯಕಾರಿ ವರದಿ ಓದಿದೆ.
ಹೌದಾ? ಏನದು ಕೃತಿ? ನನ್ಗಿಷ್ಟು ಹೇಳಲ್ಲ.
ಮಾನವ ಪುಸ್ತಕ ಜೀವಂತ ಹೊತ್ತಿಗೆ ಹ್ಯೂಮನ್ ಲೈಬ್ರರಿಗಳು ಜನಪ್ರಿಯವಾಗುತ್ತಿವೆಯಂತೆ.
ಹಾ, ಏನದು? ಇದ್ರ ಬಗ್ಗೆ ನಾನು ಕೇಳೇ ಇಲ್ಲ, ಸ್ವಲ್ಪ ವಿವರಿಸಿ ಹೇಳ್ತ್ಯಾ?
ಈ ಮಾನವ ಪುಸ್ತಕ ಯೋಚನೆಯು ಯೋಜನೆಯ ರೂಪ ಪಡೆದದ್ದು ಕ್ರಿಸ್ತಶಕ 2000ದಲ್ಲಿ ಡೆನ್ಮಾರ್ಕ್ ದೇಶದಲ್ಲಿ ಆರಂಭವಾಯ್ತಂತ. ಈಗ 80 ದೇಶದೊಳಗ ಕಾರ್ಯರೂಪಕ್ಕೆ ಬಂದದಂತ.
ಹೌದಾ? ಅಂದ್ರ ಭಾರತ ದೇಶದಾಗ್ನೂ ಬಂದದಂದಂಗಾಯ್ತು ಕೃತಿ.
ಹಾ, 2017ರೊಳಗ ಭಾರತದಲ್ಲಿ ಆರಂಭವಾಗ್ಯದ. ಮುಂಬೈ, ದೆಹಲಿ, ಕಲ್ಕತ್ತಾ, ಹೈದರಾಬಾದ್, ಚೆನ್ನೈ, ಬೆಂಗಳೂರು ಆಯ್ದ ನಗರಗಳಲ್ಲಿ ಈ ಮಾನವ ಪುಸ್ತಕ ಗ್ರಂಥಾಲಯ ಜನಪ್ರಿಯವಾಗ್ಲಿಕತ್ತದ.
ಮತ್ತ ಇದು ಕಾರ್ಯಚಟುವಟಿಕೆ ಹೆಂಗ್ ಮಾಡ್ತದ ಅಂತ?
ಈ ಗ್ರಂಥಾಲಯದೊಳಗ ಪುಸ್ತಕಗಳ ಬದಲು ಪುಸ್ತಕಗಳ ಲೇಖಕರೇ ಇರ್ತಾರ. ಓದುಗರು ಇವರೊಂದಿಗೆ ಚರ್ಚೆ, ಸಂವಾದದ ಮೂಲಕ ಪುಸ್ತಕದ ಬದುಕಿನ ಜ್ಞಾನ ಪಡೆದುಕೊಳ್ಳಬಹುದು.
ಅಲ್ಲ, ಈ ಕಾರ್ಯ ಮಾಡೋರೇ ಯಾರು ಅಂತೀನಿ.
ನೋಡಪ್ಪ, ಮಾನವ ಪುಸ್ತಕ ಗ್ರಂಥಾಲಯ ಸಂಘಟಕರು ವಾರಕ್ಕೊಂದು ದಿನ 30-40 ಲೇಖಕರನ್ನು ಸೇರಿಸ್ತಾರಂತ. ಓದುಗರು ತಮ್ಮ ಹೆಸರನ್ನು ಮೊದಲೇ ನೋಂದಾಯಿಸ್ಕೊಳ್ಬೇಕಂತ. ಇಂತಹ ಲೇಖಕರೊಂದಿಗೆ ಮುಖಾಮುಖಿ ಅಂತ ಪ್ರತಿಯೊಬ್ಬರಿಗೆ 20 ನಿಮಿಷಗಳ ಸಮಯ ಕೊಡ್ತಾರಂತ.
ಏ, ಭಾರಿ ವಿಚಿತ್ರದ ಬಿಡು ಇದು.
ಆದ್ರೂ ಸತ್ಯ, ಈ ರೀತಿಯಿಂದಾದ್ರೂ ಪುಸ್ತಕ ಪ್ರೀತಿ ಬೆಳಿಲಿ ಅಂತ.
ಅಂದಂಗ ಕೃತಿ, ಇವತ್ತಿನ ಯುವ ಜನಾಂಗಕ್ಕ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ಎದುರಿಸುವಲ್ಲಿ, ಉತ್ತಮ ಉದ್ಯೋಗ ಪಡೆಯುವಲ್ಲಿ ಪುಸ್ತಕಗಳ ಪಾತ್ರವೂ ಕೂಡ ಬಹಳ ಮುಖ್ಯದ ನೋಡು.
ಹೌದು, ಪುಸ್ತಕಗಳಂದ್ರ ಬಹಳಷ್ಟು ಜನರಲ್ಲಿ ಕೇವಲ ಕಾವ್ಯ, ಕಥೆ, ಕಾದಂಬರಿ, ಪ್ರಬಂಧ ಬರೀ ಇವೆ ಅನ್ನೋ ಭ್ರಮೆ ಅದ. ವಿಜ್ಞಾನ, ತಂತ್ರಜ್ಞಾನ, ಮಾರುಕಟ್ಟೆ, ಪರಿಸರ, ವೈದ್ಯಕೀಯ, ಆರೋಗ್ಯ ಇವುಗಳೂ ಪುಸ್ತಕಗಳೇ. ಇಂಥ ಪ್ರಕಾರಗಳಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಎದುರಿಸುವ ಜ್ಞಾನವನ್ನು ನೀಡುವ ಪುಸ್ತಕಗಳ ಸಂಖ್ಯೆ ಗಣನೀಯವಾಗ್ಯದ ಗ್ರಂಥ.
ಮತ್ತೆ ನಿಂದೀಗ?
ಮತ್ತ ಈ ಪುಸ್ತಕ ಪ್ರಕಟಿಸುವಾಗ ಕಾಪಿರೈಟ್ ಅಂತಾರಲ್ಲ, ಏನದು?
ಓ, ಅದಾ?
ಪುಸ್ತಕದ ಹಕ್ಕು ಸ್ವಾಮ್ಯ ಅದು. ಪುಸ್ತಕಕ್ಕೂ ತನ್ನದೇ ಆದಂತಹ ಒಂದು ಕಾನೂನು ಅದ, ನಿಯಮ ಅದ.
ಹಾ,
ಪುಸ್ತಕದ ಹಕ್ಕು ಸ್ವಾಮ್ಯವು ಲೇಖಕರು ಇಲ್ಲವೇ ಲೇಖಕರ ಅನುಮತಿಯೊಂದಿಗೆ ಪ್ರಕಾಶಕರದು ಇರ್ತದೆ.
ಹೌದಾ? ಅಂದ್ರ ಈ ಪುಸ್ತಕದ ಮಾರಾಟ, ಅದರಲ್ಲಿರುವ ವಿಷಯಕ್ಕೆ ಜವಾಬ್ದಾರಿ ಲೇಖಕರು ಅಥವಾ ಪ್ರಕಾಶಕರಿಗೆ ಸೇರಿರ್ತದಂತ, ಹೌದಲ್ಲ?
ಹೌದು. ಇತ್ತೀಚೆಗೆ ಕೃತಿ ಚೌರ್ಯವು ಕೂಡ ಹೆಚ್ಚಾಗ್ಲಿಕ್ಕತ್ತದ. ಇನ್ನೊಬ್ಬರು ಬರೆದಂಥ ಪುಸ್ತಕವನ್ನ ಯಥಾವತ್ತಾಗಿ ಅಥವಾ ಅದರಲ್ಲಿರುವ ಕೆಲವು ಭಾಗಗಳನ್ನ ತಮ್ಮದೇ ಬರಹ ಅಂತ ಇನ್ನೊಬ್ಬ ಲೇಖಕರು ಹಾಕಿಕೊಳ್ಳುವ ಸಾಧ್ಯತೆ ಇರ್ತದ.
ಹಾ.
ಇದನ್ನ ತಪ್ಪಿಸ್ಲಿಕ್ಕೆ ಈ ಹಕ್ಕು ಸ್ವಾಮ್ಯ ನಿಯಮದ ಅಡಿ ಲೇಖಕರು ಅಥವಾ ಪ್ರಕಾಶಕರು ನ್ಯಾಯದ ಮೊರೆಯನ್ನ ಹೋಗ್ಬೋದು.
ಅಂದ್ರ ಪುಸ್ತಕದಾಗ ಈ ಹಕ್ಕು ಸ್ವಾಮ್ಯ ಯಾರ್ದು ಅಂತ ಹಾಕೋದು ಕಡ್ಡಾಯ ಅಂದಂಗಾಯ್ತು.
ಕಾನೂನು ಪ್ರಕಾರ ಹಾಕೋದು ಕಡ್ಡಾಯ. ಯಾಕಂದ್ರ ಈ ಪುಸ್ತಕ ಪ್ರಕಟಣೆ, ಮಾರಾಟ ಒಂದು ದೊಡ್ಡ ಉದ್ಯಮ ಆಗ್ಯದ ಈಗ. ಭಾರತ ದೇಶ ಪುಸ್ತಕ ಪ್ರಕಾಶನದಾಗ ಇಡೀ ಜಗತ್ತಿನೊಳಗ 6ನೇ ಸ್ಥಾನ ಮತ್ತು ಮಾರಾಟದಲ್ಲಿ 7ನೇ ಸ್ಥಾನದಾಗ ಅದು ನೋಡು.
ಓದೋರ್ ಸಂಖ್ಯೆ ಕಡಿಮೆ ಆಗ್ಯದಂದ್ರು ಪುಸ್ತಕ ಮಾರಾಟ ಆಗ್ತಾವಲ್ಲ, ಇದೊಂದು ವಿಚಿತ್ರ ಅಲ್ಲ?
ನಮ್ಮ ದೇಶದಾಗ ಪ್ರತಿ ವರ್ಷ 13,000 ಕೋಟಿ ರೂಪಾಯಿಗಳ ಮಾರಾಟ ವಹಿವಾಟು ನಡೀತದಂತ ಅಂಕಿಅಂಶಗಳು ಹೇಳ್ತಾವ ನೋಡು ಕೃತಿ.
ಹೌದಾ ಗ್ರಂಥಣ್ಣ, ನಮ್ಮ ಮಾತಿಗೆ ಈಗ ಸ್ವಲ್ಪ ಮಿತಿ ಹಾಕೋಣ. ಈಗ ಈ ಪುಸ್ತಕಗಳು ಹಾಗೂ ಅವುಗಳ ಮಹತ್ವ ಕುರಿತು ಮಂಗಳೂರಿನ ಆಕೃತಿ ಆಶಯ ಪ್ರಕಾಶನ ಸಂಸ್ಥೆಯ ನಾಗೇಶ್ ಕಲ್ಲೂರ್ ಅವರಿಂದ ಮಾತು ಕೇಳೋಣಲ್ಲ.
ಕೇಳೋಣಲ್ಲ.
ನಮ್ಮೆಲ್ಲ ಓದುಗ ಮಿತ್ರರಿಗೆ ವಿಶ್ವ ಪುಸ್ತಕ ದಿನದ ಶುಭಾಶಯಗಳು. ಇವತ್ತು ನಾವು 3 ಆಗಳ ಮೂಲಕ ವಿಶ್ವ ಪುಸ್ತಕ ದಿನವನ್ನು ನೆನಪಿಸಿಕೊಳ್ಳಬೇಕು. ಅನ್ನ, ಅರಿವೆ ಮತ್ತು ಅಕ್ಷರ. ಆಹಾರ ಪ್ರತಿ ಜೀವಿಗೂ ಬೇಕು. ಅರಿವೆ ಮತ್ತು ಅಕ್ಷರ ಮನುಷ್ಯನನ್ನು ಇತರ ಜೀವಿಗಳಿಗಿಂತ ಭಿನ್ನವಾಗಿಸಿದೆ, ಮಾತ್ರವಲ್ಲ ಶ್ರೇಷ್ಠವಾಗಿಸಿದೆ ಕೂಡ. ಮನುಷ್ಯ ಜೀವಿ ಅನುಭವದಿಂದ ಸಂವಹನ ಸಾಧ್ಯವಾಯಿತು, ಸಂವಹನದಿಂದ ಮಾತು ಬಲಿಯಿತು, ಅಕ್ಷರ ಹುಟ್ಟಿತು. ತಲೆತಲಾಂತರದಿಂದ ಅನುಭವದ ಸಾರ, ಆವಿಷ್ಕಾರ, ಅನ್ವೇಷಣೆಗಳ ಜ್ಞಾನ ಮಸ್ತಕದಲ್ಲಿದ್ದು ಮೌಖಿಕವಾಗಿಯೇ ಇತ್ತು. ಅಕ್ಷರದ ಅನ್ವೇಷಣೆಯಿಂದ ಅವೆಲ್ಲವೂ ದಾಖಲಾಗಿ ಓದಿಗೆ ಒದಗಿ ಓದಿ ಅಧ್ಯಯನ ನಿರತನಾದ ಮನುಷ್ಯ ಇವತ್ತು ಅಗಾಧ ಜ್ಞಾನ ರಾಶಿಯನ್ನು ತನ್ನ ಮಸ್ತಕದಲ್ಲಿ ಮಾತ್ರವಲ್ಲ ಪುಸ್ತಕ ರೂಪದಲ್ಲಿಯೂ ದಾಖಲಿಸಿಕೊಂಡಿದ್ದಾನೆ. ಓದುವುದು ಬರಿಯ ಮನರಂಜನೆಗಲ್ಲ, ಕಾಲಕ್ಷೇಪವೂ ಅಲ್ಲ. ಓದು ಮನುಷ್ಯನ ಬದುಕನ್ನು ಹಸನಾಗಿಸಬೇಕು. ಹಿಂದಣ ಹೆಜ್ಜೆಯ ಅರಿಯದೆ ಮುಂದಣ ಹೆಜ್ಜೆಯ ನೀಡಲಾಗದು ಎಂಬ ಅಲ್ಲಮನ ಮಾತಿನಂತೆ ನಮ್ಮ ಪೂರ್ವಿಕರ ಅಗಾಧ ಜ್ಞಾನವನ್ನು ತಿಳಿದುಕೊಂಡು ಮುನ್ನಡೆಯಲು ದಾಖಲಿಸಿಟ್ಟ ಪುಸ್ತಕಗಳೇ ನಮಗೆ ದಾರಿದೀಪವಾಗುವುದು. ಓದು ಸರ್ವಜನ ಹಿತವನ್ನು ನಮ್ಮಲ್ಲಿ ಮೂಡಿಸುವಂತಿರಬೇಕು. ಮೃಗೀಯ ಸ್ವಾರ್ಥ ಕಳೆದು ಉದಾತ್ತ ಭಾವನೆಯನ್ನು ಮೂಡಿಸಿ ಮಾನವ ಜನ್ಮ ದೊಡ್ಡದು ಎನ್ನುವಂತಾಗಲು ಪುಸ್ತಕಗಳೇ ಮೂಲ ಕಾರಣ. ವಿಶ್ವ ಪುಸ್ತಕ ದಿನವನ್ನು ಪುಸ್ತಕ ಮತ್ತು ಓದಿನ ಹಬ್ಬವಾಗಿ ವಿಶ್ವದಾದ್ಯಂತ ಆಚರಿಸಲಾಗುತ್ತದೆ. ಯುನೆಸ್ಕೋ ಸಂಸ್ಥೆಯು ಇಂಗ್ಲೆಂಡಿನ ಪ್ರಸಿದ್ಧ ಲೇಖಕ ಚಾರ್ಲ್ಸ್ ಡಿಕನ್ಸ್ನ ನೆನಪಿಗಾಗಿ ವಿಶ್ವ ಪುಸ್ತಕ ದಿನವನ್ನು 1995 ಏಪ್ರಿಲ್ ತಿಂಗಳ ಇದೇ ದಿನದಂದು ಆರಂಭಿಸಿತು. ಅಲ್ಲಿಂದ ಈಚೆಗೆ ಪ್ರತಿ ವರ್ಷವೂ ಒಂದೊಂದು ಘೋಷವಾಕ್ಯವನ್ನಿಟ್ಟುಕೊಂಡು ಪುಸ್ತಕ ದಿನವನ್ನು ಆಚರಿಸಲಾಗುತ್ತಿದೆ. You are A reader, ನೀನೋರ್ವ ಓದುಗ ಎಂಬುದು ಈ ವರ್ಷದ ಘೋಷವಾಕ್ಯವಾಗಿದೆ. 1150 ವರ್ಷಗಳ ಹಿಂದೆ ಚೀನಿ ಭಾಷೆಯ ಪ್ರಪಂಚದ ಮೊದಲ ಪುಸ್ತಕ ಪ್ರಕಟಗೊಂಡಿತ್ತು. 1557ರಲ್ಲಿ ಗೋವಾ ರಾಜ್ಯದಲ್ಲಿ ಭಾರತದ ಮೊದಲ ಪುಸ್ತಕ ಪ್ರಕಟಗೊಂಡಿತ್ತು. ಎಲ್ಲರೂ ತನ್ನವರೇ ಎಂಬ ಭಾವ ವಿಶ್ವದೆಲ್ಲೆಡೆ ಮೂಡಿ ಅನ್ನ ಅರಿವುಗಳನ್ನು ಹಂಚಿಕೊಳ್ಳುವ ಗುಣ ಬರಬೇಕು. ಪುಸ್ತಕ ಎಲ್ಲರನ್ನೂ ತಲುಪಲಿ, ಅದರಿಂದ ಸಾಮುದಾಯಿಕ ಕ್ಷೇಮ ಚಿಗುರಿ ವಿಶ್ವದ ಎಲ್ಲರೂ ಹಸಿವು ದಾರಿದ್ರ್ಯಗಳಿಂದ ಮುಕ್ತರಾಗಲಿ. ನಮಸ್ಕಾರ.
ಭಾರಿ ಒಳ್ಳೆ ವಿಚಾರಗಳಿದ್ವು ನೋಡು ಕೃತಿ. ನಮ್ಮ ಜೀವನದ ನಿರರ್ಥಕ ದಿನ ಅಂತಂದ್ರ ನಾವು ಪುಸ್ತಕ ಓದದೇ ಇರುವಂತ ದಿನ. ಇದು ಹಿರಿಯರ ಅಭಿಪ್ರಾಯ ಕೂಡ ಆಗಿತ್ತು.
ಹೌದಪ್ಪ, ಎಲ್ಲಾ ದಾರಿದ್ರ್ಯಗಳಲ್ಲಿ ಬೌದ್ಧಿಕ ದಾರಿದ್ರ ಅತ್ಯಂತ ಅಪಾಯಕಾರಿ. ಹುಲ್ಕುಂದ ಭೀಮಕವಿ ಅನ್ನೋ ಲಾವಣಿಕಾರನ ಲಾವಣಿ ಕೇಳಿದ್ದಪ್ಪ. ಎಂಥ ಸರಳ ಅರ್ಥಪೂರ್ಣ ಹಾಡು, ನೀನು ಕೇಳಲ್ಲ?
ಹೌದಾ? ಕೇಳ್ಸ್ ಕೇಳ್ಸು.
ಸತ್ಯಾದ ಮಾತೊಂದ ನೆಪ್ಪಿಗೆ ಬಂದಿತೆ, ಹೇಳ್ತೀನಿ ಕೇಳಿರಿ ನೀವೀಗ. ಮಹಾತ್ಮ ಹೇಳಿದ ಮುತ್ತಿನ ಮಾತ ಕೇಳಿರಿ ಕೇಳಿರಿ ನೀವೀಗ. ಯವ್ವ
ಕೇಳಿರಿ ಕೇಳಿರಿ ನೀವೀಗ, ಕೇಳಿರಿ ಕೇಳಿರಿ ನೀವೀಗ, ಕೇಳಿರಿ ಕೇಳಿರಿ ನೀವೀಗ, ಕೇಳಿರಿ ಕೇಳಿರಿ ನೀವೀಗ.
ಯಪ್ಪ ಎಣ್ಣ ಯಾಕ ನಿರಕ್ಷರಿ ಜನರು ಯಾರ್ಯಾರು ಇರಬಾರ್ದ ಭರತ ಖಂಡದೊಳಗ. ನಿರಕ್ಷರಿ ಜನರು ಯಾರ್ಯಾರು ಇರಬಾರ್ದ ಭರತ ಖಂಡದೊಳಗ.
ಹೌದ್ರಪ್ಪ.
ನಿರಕ್ಷರಿ ಜನರು ಯಾರ್ಯಾರು ಇರಬಾರ್ದು ಭರತ ಖಂಡದೊಳಗ. ಸ್ವರಾಜ್ಯ ಸಿಕ್ಕಿತ್ತು ಸಾರ್ಥಕವಾದಿತು ಸರ್ವಾನು ಮತದೊಳಗ. ಯಪ್ಪ
ಸರ್ವಾನೂ ಮತದೊಳಗ, ಸರ್ವಾನೂ ಮತದೊಳಗ.
ಯವ್ವ ವಿದ್ಯೆ ಕಲಿತು ಬುದ್ಧಿವಂತರಾಗಿರಿ ಸತ್ಯ ಈ ಕಾಲದೊಳಗ. ಇದ್ದದ್ದು ಕಳ್ಳರು ಕತ್ತು ವೈವರ ವಿದ್ಯೆ ಉಳಿಯುವುದು ಹಾಂಗ. ಯವ್ವ
ವಿದ್ಯೆ ಉಳಿಯುವುದು ಹಾಂಗ, ವಿದ್ಯೆ ಉಳಿಯುವುದು ಹಾಂಗ, ವಿದ್ಯೆ ಉಳಿಯುವುದು ಹಾಂಗ, ವಿದ್ಯೆ ಉಳಿಯುವುದು ಹಾಂಗ.
ಯಪ್ಪ ಯಕ್ಕ ಎಣ್ಣ ಸತ್ಯದ ಮಾತೊಂದು ನೆಪ್ಪಿಗೆ ಬಂದೈತೆ, ಹೇಳ್ತೀನಿ ಕೇಳಿರಿ ನೀವೀಗ. ಮಹಾತ್ಮ ಹೇಳಿದ ಮುತ್ತಿನ ಮಾತ ಕೇಳಿರಿ ಕೇಳಿರಿ ನೀವೀಗ. ಯವ್ವ
ಕೇಳಿರಿ ಕೇಳಿರಿ ನೀವೀಗ, ಕೇಳಿರಿ ಕೇಳಿರಿ ನೀವೀಗ, ಕೇಳಿರಿ ಕೇಳಿರಿ ನೀವೀಗ, ಕೇಳಿರಿ ಕೇಳಿರಿ ನೀವೀಗ.
ಯಪ್ಪ ಎಣ್ಣ ಯಕ್ಕ ಯವ್ವ ಕೇಳಿರಿ, ಯಪ್ಪ ಕೇಳಿರಿ, ಎಣ್ಣ ಕೇಳಿರಿ, ಯಕ್ಕ ಕೇಳಿರಿ, ಕೇಳಿರಿ ನೀವೀಗ, ಕೇಳಿರಿ ಕೇಳಿರಿ ನೀವೀಗ, ಕೇಳಿರಿ ಕೇಳಿರಿ ನೀವೀಗ.
ಹಾ, ಜನಪದ ಕವಿಯ ಜ್ಞಾನದ ಬಯಕೆ ಅದ್ಭುತ ಅದ ನೋಡು. ಸರ್ವಜ್ಞ ಹೇಳಿದಂಗ ಲಾವಣಿಕಾರನು ಜ್ಞಾನ ಮೂಲದ ಪುಸ್ತಕ ಓದಿರಿ ಅಂತನ.
ಪುಸ್ತಕ ಮನದ ಬಾಗಿಲು, ಅಂತರಂಗದ ಕದ. ಈ ಕಾರ್ಯವನ್ನು ನಮ್ಮ ಕವಿಗಳು, ಶರಣರು, ದಾಸರು, ತತ್ವಪದಕಾರರು, ಜನಪದರು, ಪುರಾಣಗಳು, ಬರಹಗಾರರು ಸಾವಿರಾರು ವರ್ಷಗಳಿಂದ ಮಾಡ್ತಾನೇ ಬಂದಾರ. ಈಗ್ಲೂ ನಡ್ದದ, ಮುಂದೆನೂ ನಡೀತದ. ಅದಕ್ಕ ರಾಜ್ಯ ಗ್ರಂಥಾಲಯ ಇಲಾಖೆಯ ನಿರ್ದೇಶಕರಾದ ಡಾಕ್ಟರ್ ಸತೀಶ್ ಬಿ ಹೊಸ್ಮನಿ ಅವರು ವಿಶ್ವ ಪುಸ್ತಕ ದಿನದ ಬಗ್ಗೆ ಹಿಂಗ್ ಹೇಳ್ತಾರ.
ನಾಡಿನ ಸಮಸ್ತ ಕೇಳುಗರಿಗೆ ವಿಶ್ವ ಪುಸ್ತಕ ಮತ್ತು ಕೃತಿಸ್ವಾಮ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಯುನೆಸ್ಕೋ ಸಂಸ್ಥೆಯು 1995ರಲ್ಲಿ ಏನು ಪ್ಯಾರಿಸ್ನಲ್ಲಿ ನಡೆದಂತಹ ಸಾಮಾನ್ಯ ಸಭೆಯಲ್ಲಿ ಪ್ರತಿ ವರ್ಷ ಏಪ್ರಿಲ್ 23ರಂದು ವಿಶ್ವ ಪುಸ್ತಕ ದಿನಾಚರಣೆ ಆಚರಣೆ ಮಾಡಬೇಕು ಅಂತ, ವಿಶೇಷವಾಗಿ ಯುವ ಸಮೂಹವನ್ನ ಪುಸ್ತಕಗಳತ್ತ ಸೆಳೆಯುವುದು, ಜೊತೆಗೆ ಪ್ರತಿ ವರ್ಷ ಸಾಹಿತ್ಯದಲ್ಲಿ ಗಣನೀಯ ಸೇವೆ ಸಲ್ಲಿಸಿದ ಯುವಕರು ಹಾಗೂ ಮಕ್ಕಳಿಗೆ ಪ್ರಶಸ್ತಿ ನೀಡುವ ಮೂಲಕ ಆ ಒಂದು ಪರಿಪಾಠ ಅಂದಿನಿಂದ ಇಂದಿನವರೆಗೂ ಸಹಿತ ಬೆಳೆದು ಬಂದಿದೆ. ಅದರಲ್ಲೂ ಪ್ರಕಾಶಕರಿಗಾಗಿರ್ಬೋದು ಮತ್ತೆ ಲೇಖಕರಿಗಾಗಿರ್ಬೋದು, ಅವರನ್ನ ಯಾರು ಉತ್ತಮ ಪುಸ್ತಕಗಳನ್ನ ಪ್ರಕಟ ಮಾಡ್ತಾರೋ ಅದ್ರ ಜೊತೆಗೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಪುಸ್ತಕಗಳನ್ನ ಪ್ರಕಟಿಸುತ್ತಾರೋ ಅವರಿಗೆ ಗೌರವವನ್ನು ನೀಡೋದ್ರ ಮೂಲಕ ಈ ಒಂದು ವಿಶ್ವ ಪುಸ್ತಕ ಮತ್ತೆ ಕೃತಿಸ್ವಾಮ್ಯ ದಿನವನ್ನ ಆಚರಣೆ ಮಾಡಲಾಗ್ತದೆ. ಓದಿನ ಖುಷಿಯನ್ನ ಹೆಚ್ಚಿಸುವ ಮೂಲಕ, ಓದಿನ ಗಮ್ಮತ್ತನ್ನ ಹೆಚ್ಚಿಸುವ ಮೂಲಕ ಉತ್ತಮ ಲೇಖಕರನ್ನ ಗೌರವಿಸುವ ಇದರ ಒಂದು ಪ್ರಾಮುಖ್ಯತೆ ಇದೆ ಅಂತ ಹೇಳಿ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ವಿಶೇಷವಾಗಿ ಗ್ರಂಥಾಲಯಗಳು, ಶಾಲಾ ಕಾಲೇಜುಗಳು, ವಿಶ್ವವಿದ್ಯಾಲಯಗಳು, ಹಲವಾರು ಸಾಂಸ್ಕೃತಿಕ ಸಂಘಟನೆಗಳು, ಸಾಹಿತ್ಯದ ವೇದಿಕೆಗಳು ಈ ಒಂದು ದಿನ ಅದರ ವಿಶೇಷತೆ ಏನಂತಂದ್ರೆ ವಿಲಿಯಂ ಶೇಕ್ಸ್ಪಿಯರ್ ಅವರ ಹುಟ್ಟಿದ ದಿನನೂ ಹಿಂದೆ ಮತ್ತೆ ಮರಣ ಹೊಂದಿದ ದಿನನೂ ಸಹಿತ ಇವತ್ತೇ ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಹೇಳ್ಬೋದು. ವಿಶೇಷವಾಗಿ ಇವತ್ತು ಇಂದಿನ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸೋದ್ರ ಮೂಲಕ ಇಡೀ ದೇಶದಲ್ಲಿಯೇ ಪ್ರಪ್ರಥಮ ಬಾರಿಗೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಡಿಜಿಟಲ್ ಗ್ರಂಥಾಲಯಗಳನ್ನು ಪ್ರಾರಂಭ ಮಾಡಿದ್ದೇವೆ. 30 ಜಿಲ್ಲಾ ಕೇಂದ್ರ ಗ್ರಂಥಾಲಯಗಳು, 26 ನಗರ ಕೇಂದ್ರ ಗ್ರಂಥಾಲಯಗಳು, 216 ತಾಲೂಕು ಕೇಂದ್ರ ಗ್ರಂಥಾಲಯಗಳು ಮತ್ತು ಬಿಬಿಎಂಪಿ ವ್ಯಾಪ್ತಿಯಲ್ಲಿರ್ತಕ್ಕಂತಹ ಸುಮಾರು 100 ಗ್ರಂಥಾಲಯಗಳು ಸೇರಿ 372 ಗ್ರಂಥಾಲಯಗಳಲ್ಲಿ ನಾವು ಡಿಜಿಟಲ್ ಗ್ರಂಥಾಲಯ ಸೇವೆಯನ್ನು ನೀಡ್ತಾ ಇದ್ದೇವೆ. ಇಲ್ಲಿಯವರೆಗೆ 2 ಕೋಟಿ 35 ಲಕ್ಷ ಜನ ನಮ್ಮ ಆನ್ಲೈನ್ ಅಲ್ಲಿ ಸದಸ್ಯರು ನೋಂದಾವಣೆ ಮಾಡಿ 16 ಲಕ್ಷ ಈ ಕಂಟೆಂಟ್ಗಳನ್ನು ಬಳಸ್ತಾ ಇದ್ದಾರೆ. ಈಗಾಗಲೇ ಕಳೆದ ಜನವರಿ 17ರಂದು ಏನು ಲಂಡನ್ ಇರ್ತಕ್ಕಂಥ ವರ್ಲ್ಡ್ ಬುಕ್ ರೆಕಾರ್ಡ್ ಸಂಸ್ಥೆ ವಿಶ್ವ ದಾಖಲೆ ಮಾಡುವುದರ ಮೂಲಕ ಇವತ್ತು ನಾವು ಜಗತ್ತಿಗೆ ಮಾದರಿಯಾಗಿದ್ದೇವೆ. ಭಾರತ ದೇಶದಲ್ಲಿ ನಾವು ಪ್ರಥಮ ಸ್ಥಾನ, ಇಡೀ ವಿಶ್ವದಲ್ಲೇ ಪ್ರಥಮ ಸ್ಥಾನದಲ್ಲಿ ಇದ್ದೇವೆ. ಎರಡನೇ ಸ್ಥಾನವನ್ನು ಅಮೆರಿಕನ್ ಡಿಜಿಟಲ್ ಲೈಬ್ರರಿ ಹೊಂದಿದೆ. ವಿಶ್ವ ಪುಸ್ತಕ ಮತ್ತೆ ಕೃತಿಸ್ವಾಮ್ಯ ದಿನಾಚರಣೆಯ ಈ ಸುಸಂದರ್ಭದಲ್ಲಿ ಎಲ್ಲಾ ಓದುಗರಿಗೂ ಹಾರ್ದಿಕವಾದಂತಹ ಶುಭಾಶಯಗಳನ್ನ ಸಲ್ಲಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಎಲ್ರಿಗೂ ನಮಸ್ಕಾರ.
ಹಾ, ಹೃದಯಗಳು ಜ್ವಾಲಾಮುಖಿಗಳಾದರೆ ಅಲ್ಲಿ ಹೂಗಳು ಅರಳುವ ಬಗೆ ಹೇಗೆ? ಹೃದಯವಂತಿಕೆಯ ತೋಟದಲ್ಲಿ ಹೂಗಳು ಅರಳುತ್ತವೆ.
ಅಂತ ಪುಸ್ತಕಗಳ ಹೂಬನವೊಂದು ನಿರ್ಮಾಣವಾಗ್ಲಿ ಅಂತ ವಿಶ್ವ ಪುಸ್ತಕ ದಿನದಂದು ನಾವೆಲ್ಲ ಬಯಸೋಣ, ಪ್ರಯತ್ನಿಸೋಣ, ಹಾರೈಸೋಣ.
ಸಂಸ್ಕೃತಿ ಚರಿತ್ರೆಯ ಕಾಲುದಾರಿ, ಸಂಬಂಧಗಳ ಬೆಸುಗೆಯ ಕೊಂಡಿ, ಪುಸ್ತಕ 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 ಪುಸ್ತಕ.
ಇದುವರೆಗೆ ಓದೋಣ ಪುಸ್ತಕ ಬೆಳೆಸೋಣ ಮಸ್ತಕ ವಿಶ್ವ ಪುಸ್ತಕ ದಿನ ಹಾಗೂ ಹಕ್ಕುಸ್ವಾಮ್ಯ ದಿನಾಚರಣೆಯ ಪ್ರಯುಕ್ತ ವಿಶೇಷ ರೂಪಕ ಕೇಳಿದಿರಿ. ರಚನೆ ಡಾಕ್ಟರ್ ಸ್ವಾಮಿ ರಾವ್ ಕುಲಕರ್ಣಿ. ಹಾಡುಗಳನ್ನು ಹಾಡಿದವರು ಶಾರದಾ ಜಂಬಲದಿನ್ನಿ ಹಾಗೂ ಸಂಗಡಿಗರು. ನಿರೂಪಣೆ ಮಾಧುರಿ ಕುಲಕರ್ಣಿ. ಸಹ ನಿರೂಪಣೆ ಮತ್ತು ಸಂಕಲನ ಲಕ್ಷ್ಮೀಕಾಂತ್ ಪಾಟೀಲ್. ನಿರ್ಮಾಣ ಡಾಕ್ಟರ್ ಸದಾನಂದ ಪೆರ್ಲಾ.